ವೀಕ್ಷಕರೇ, ಪರ್ಫೆಕ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಬಿ ಎಸ್ ಸನದಿ. ಈಗ ಬೆಳಗಾವಿ ಜಿಲ್ಲೆಯಲ್ಲಿ ಅಷ್ಟೇ ಅಲ್ಲ, ರಾಜ್ಯದಲ್ಲಿ ಕೂಡ ಸದ್ದು ಮಾಡ್ತಕ್ಕಂಥ ರಾಜಕಾರಣದ ಒಂದು ಹೆಸರು ಅಂತಂದ್ರೆ ಅದು ರಮೇಶ್ ಕತ್ತಿ ಅವರದ್ದು. ಈಗಲೇ ನಿನ್ನೆ ಕೂಡ ನಾವು ಇದ್ರ ಬಗ್ಗೆ ಸವಿಸ್ತಾರವಾಗಿ ಚರ್ಚೆಯನ್ನ ಮಾಡಿದ್ದೀವಿ. ಅದ್ರ ಮುಂದೆ ಬರೋದು ಇನ್ನೂ ನಮಗೆ ಸಿಕ್ಕಂತ ಹೆಚ್ಚಿನ ಮಾಹಿತಿ ಪ್ರಕಾರ ನಾವು ರಮೇಶ್ ಕತ್ತಿ ಅವರ ಬಗ್ಗೆ ಹೇಳೋದಾದ್ರೆ, ಏನು ಎರಡ್ ಸಾವಿರದ ಇಪ್ಪತ್ತಾರು ಜೂನ್ ತಿಂಗಳಿಗೆ ಬೆಳಗಾವಿಯಿಂದ ಈಗ ಏನು ರಾಜ್ಯಸಭಾ ಸದಸ್ಯರಾಗಿದ್ರು ಆ ಈರಣ್ಣ ಕಡಾಡಿ ಅವರ ರಾಜ್ಯಸಭೆಯ ಅವಧಿ ಮುಗಿಯೋದ್ರಿಂದ ಹೇಗಾದ್ರೂ ಮಾಡಿ ಉತ್ತರ ಕರ್ನಾಟಕಕ್ಕೆ ಮತ್ತು ಲಿಂಗಾಯತರಿಗೆ ಆದ್ಯತೆ ಕೊಡುವ ನಿಟ್ಟಿನಲ್ಲಿ ರಮೇಶ್ ಕತ್ತಿ ಅವರನ್ನ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡ್ತಾರೆ ಅಂತಕ್ಕಂಥ ಚರ್ಚೆ ಇವತ್ತು ರಾಜಕಾರಣದ ವಲಯದಲ್ಲಿ ಅಥವಾ ರಾಜಕಾರಣದ ಪಡಸಾಲೆಯಲ್ಲಿ ಕೇಳಿ ಬರ್ತಾ ಇದೆ. ಕಳೆದ ಸುಮಾರು ಆರು ವರ್ಷಗಳ ಕಾಲ ಏನು ರಾಜ್ಯಸಭಾ ಸದಸ್ಯರಾಗಿ, ಅಂದ್ರೆ ಇನ್ನೂ ಆರು ತಿಂಗಳ ಅವಧಿ ಇದೆ, ಆದ್ರೆ ಐದೂವರೆ ವರ್ಷಗಳ ಕಾಲ ಈರಣ್ಣ ಕಡಾಡಿ ಅವರಿಂದ ಪಕ್ಷಕ್ಕಾಗ್ಲಿ ಅಥವಾ ಜಿಲ್ಲೆಗಾಗ್ಲಿ ಅಥವಾ ಸಂಘಟನೆಗಾಗ್ಲಿ ಯಾವುದೇ ರೀತಿಯಿಂದ ಪ್ರಯೋಜನ ಆಗಿಲ್ಲ ಅನ್ನೋದನ್ನ ಈಗಾಗಲೇ ಎಲ್ಲರೂ ಕೂಡ ಅರ್ಥವನ್ನ ಮಾಡಿಕೊಂಡಿದ್ದಾರೆ. ಅವರಿಗೆ ಒಂದು ಪಕ್ಷ ನಿಷ್ಠೆ ಇದೆ, ಅದನ್ನು ಒಪ್ಕೊಳ್ಳೋಣ. ಶಿಸ್ತುಬದ್ಧವಾದಂತಹ ಒಂದು ರಾಜಕೀಯ ಒಂದು ಶೈಲಿ ಇದೆ, ಅದನ್ನು ಒಪ್ಕೊಳ್ಳೋಣ. ಆದ್ರೆ ರಾಜಕಾರಣದಲ್ಲಿ ಯಾವುದೇ ಒಂದು ಪಕ್ಷ ಒಬ್ರಿಗೆ ಒಂದು ಹುದ್ದೆಯನ್ನ ಕೊಡುತ್ತದೆ ಅಂತಂದ್ರೆ ಅದು ಪಕ್ಷಕ್ಕೆ ಮುಂದೆ ಬೆನಿಫಿಟ್ ಆಗ್ಲಿ ಅನ್ನೋ ದೃಷ್ಟಿಯಿಂದ ಕೊಡ್ತದೆ. ಆದ್ರೆ ಈರಣ್ಣ ಕಡಾಡಿ ಅವರಿಂದ ಸಂಘಟನೆಗೆ ಇದುವರೆಗೆ ಯಾವುದೇ ರೀತಿಯ ಪ್ರಯೋಜನ ಆಗಿಲ್ಲ ಅನ್ನೋದು ಕೂಡ ಸಾರ್ವಜನಿಕರು ಮಾತಾಡಿಕೊಂಡು ಬರ್ತಿರೋದು ಕಂಡು ಬರ್ತಾ ಇದೆ. ಹೀಗಾಗಿ ಮುಂದಿನ ದಿನಗಳಲ್ಲಿ ಏನು ಈರಣ್ಣ ಕಡಾಡಿ ಅವರಿಂದ ಒಂದು ರಾಜ್ಯಸಭಾ ಸ್ಥಾನ ತೆರವಾಗ್ತಾ ಇದೆ, ಆ ಸ್ಥಾನಕ್ಕೆ ರಮೇಶ್ ಕತ್ತಿ ಅವರನ್ನ ತರುವ ನಿಟ್ಟಿನಲ್ಲಿ ಈಗಾಗಲೇ ಒಂದು ಹಂತದ ಚರ್ಚೆ ಕೂಡ ಬೆಂಗಳೂರು ಮತ್ತು ದೆಹಲಿ ಮಟ್ಟದಲ್ಲಿ ನಡೀತಾ ಇದೆ ಬಿಜೆಪಿಯಲ್ಲಿ. ಹೀಗಾಗಿ ರಮೇಶ್ ಕತ್ತಿ ಖಂಡಿತವಾಗಿಯೂ ಒಂದು ಬಂಪರ್ ಬಹುಮಾನವನ್ನ ರಾಜಕಾರಣದಲ್ಲಿ ಗಿಟ್ಟಿಸ್ಕೊಳ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಇನ್ನೂ ಒಂದು ಮುಂದುವರೆದು ನಾವು ನೋಡ್ಬೇಕಾದ್ರೆ ಈ ಬಿಜೆಪಿ ಅವ್ರದ್ದು ಒಂದು ಕೆಟ್ಟ ಚಟ ಅಥವಾ ಕೆಟ್ಟ ಚಾಳಿ ಇದೆ. ಓಡೋ ಕುದುರೆಗಳಿಗೆ ಲಗಾಮ್ ಹಾಕೋದ್ರಲ್ಲಿ ಬಿಜೆಪಿಗರು ನಿಸ್ಸೀಮರು. ಅಂದ್ರೆ ಯಾವ ರೀತಿ ಯಾವಾಗ ಅವರ ಸಾಮರ್ಥ್ಯಕ್ಕೆ ತಕ್ಕಂತ ಕೆಲಸವನ್ನ ಮಾಡ್ತಾರೆ, ಆ ಸಂದರ್ಭದಲ್ಲಿ ಇವ್ರನ್ನ ಹೇಗಾದ್ರೂ ಮಾಡಿ ತಡಿಬೇಕು ಅಂತಕ್ಕಂಥ ಒಂದು ಕೆಟ್ಟ ವ್ಯವಸ್ಥಿತವಾದಂತಹ ಒಂದು ತಂಡ ಬಿಜೆಪಿಯಲ್ಲಿದೆ. ಅದು ಯಡಿಯೂರಪ್ಪ ವಿಷಯದಲ್ಲೂ ಪ್ರೂವ್ ಆಗಿದೆ, ಈ ಈಶ್ವರಪ್ಪ ಅವರ ವಿಷಯದಲ್ಲೂ ಪ್ರೂವ್ ಆಗಿದೆ, ಅದೇ ರೀತಿ ಬಳ್ಳಾರಿಯ ಶ್ರೀರಾಮುಲು ಅವರ ವಿಷಯದಲ್ಲಿಯೂ ಪ್ರೂವ್ ಆಗಿದೆ. ಅದೇ ರೀತಿಯಾಗಿ ಜನಾರ್ದನ್ ರೆಡ್ಡಿ ಅವರಿಗೂ ಕೂಡ ಇವರು ಅದೇ ರೀತಿ ದ್ರೋಹಣ ಮಾಡಿದ್ರು. ಅದೇ ರೀತಿಯಾಗಿ ನಿರಾಣಿ ಮತ್ತು ಯತ್ನಾಳ್ ಅವರ ಮಧ್ಯದಲ್ಲಿಯೂ ಕೂಡ ಇದೇ ರೀತಿ ಬಿರುಕನ್ನ ಇದೇ ಬಿಜೆಪಿ ಅವರು ಮೂಡಿಸಿದ್ರು. ಆಮೇಲೆ ಇವರು ಯಾವ ಸಂದರ್ಭದಲ್ಲಿ ಯಾರು ಒಂದು ಓವರ್ ಸ್ಪೀಡ್ ಆಗಿ ಹೋಗ್ತಾರೆ ಅವ್ರನ್ನ ಕಟ್ ಮಾಡೋದ್ರ ಜೊತೆಗೆ ಇವ್ರ ಹತ್ರ ಅದನ್ನ ಪ್ಯಾಚಪ್ ಮಾಡ್ತಕ್ಕಂಥ ಶಕ್ತಿ ಕೂಡ ಇವ್ರ ಹತ್ರ ಇರೋದಿಲ್ಲ. ಅವಾಗ ಇವ್ರು ಏನ್ ಮಾಡ್ತಾರೆ, ಮತ್ತೆ ಹಳೆ ಗಂಡನ ಪದವಿ ಗತಿ ಅನ್ನೋ ತರ ಮತ್ತೆ ಯಡಿಯೂರಪ್ಪನ ಮಗನಿಗೆ ತುಂಬಾಲ್ ಬೀಳ್ತಾರೆ, ನಿರಾಣಿ ಅವ್ರ ಜೊತೆ ಸೇರ್ತಾರೆ, ಈಶ್ವರಪ್ಪರಿಗೆ ಕೈಕಾಲು ಬಿದ್ದು ಕರೀತಾರೆ, ಯತ್ನಾಳನ್ನು ಕರೀತಾರೆ. ಅಂದ್ರೆ ಇದೊಂದು ವ್ಯವಸ್ಥಿತವಾದಂತ ಪಿತೂರಿ ಮಾಡ್ತಕ್ಕಂಥ ತಂಡ ಬಿಜೆಪಿಯಲ್ಲಿದೆ. ಅದ್ರ ಜೊತೆಗೆ ಇನ್ನೊಂದು ಏನ್ ಹೇಳ್ಬೇಕು ಅಂತಂದ್ರೆ, ಇವರು ಲಂಗು ಲಗಾಮಣ ಹಾಕೋದ್ರ ಜೊತೆಗೆ ಕೆಲಸಕ್ಕೆ ಬಾರದ ವ್ಯಕ್ತಿಗಳಿಗೆ ಆದ್ಯತೆಯನ್ನ ಬಿಜೆಪಿಯಲ್ಲಿ ಕೊಡೋದು ಸಂಸ್ಕೃತಿ ಮುಂಚೆಯಿಂದ ಕೂಡ ನಡೆದು ಬಂದಿದೆ. ಈಗ ಉದಾಹರಣೆ ನೀವು ತಗೊಳ್ಳಿ, ಸಿ ಟಿ ರವಿ, ಆಮೇಲೆ ಅಶ್ವಥ್ ನಾರಾಯಣ್ ಉಪಮುಖ್ಯಮಂತ್ರಿ ಆದ್ರು, ಪಿ ರಾಜೀವ್, ಚಲವಾದಿ ನಾರಾಯಣ ಸ್ವಾಮಿ, ಆಮೇಲೆ ರವಿಕುಮಾರ್ ಅಂತಕ್ಕಂಥ ಒಂದು ವ್ಯಕ್ತಿ, ಇವರೆಲ್ಲ ಬಿಜೆಪಿಗೆ ನಿಜವಾಗಿ ಹೇಳ್ಬೇಕಂದ್ರೆ ಒಂದು ಏನು ಕಾಂಟ್ರಿಬ್ಯೂಷನ್ ಈ ಪಕ್ಷಕ್ಕೆ ಯಾವತ್ತಿಗೂ ಅವ್ರು ಕೊಟ್ಟಿಲ್ಲ. ಇವ್ರಿಗೆ ಅಧಿಕಾರ ಇದ್ದಾಗನೂ ಏನ್ ಮಾಡಕ್ಕಾಗಿಲ್ಲ, ಅಧಿಕಾರ ಇಲ್ಲದೆ ಇದ್ದಾಗನೂ ಕೂಡ ಏನ್ ಮಾಡಕ್ಕಾಗಿಲ್ಲ. ಏನ್ ಮಾಡ್ತಾರೆ ಇವರು? ಸಂಘಟನೆ ಅಂತೂ ದೂರ ಉಳಿತು. ಇವರೆಲ್ಲ ಅಂತ ದೊಡ್ಡ ಸಾಧಕರೇನಲ್ಲ. ಇವ್ರು ಏನು ಒಂದು ಸಾಧನೆ ಅಂತಂದ್ರೆ ಇವರು ಪತ್ರಿಕಾಗೋಷ್ಠಿಗೆ ಸೀಮಿತ ಆಗಿರ್ತಾರೆ, ಪಕ್ಷದ ಆಫೀಸಲ್ಲಿ ಠಿಕಾಣಿ ಹೂಡೋದು, ಆ ವ್ಯಕ್ತಿ ಚಾಳ ಹೋಗಿ ಇನ್ನೊಬ್ರಿಗೆ ಹೇಳೋದು, ಅವ್ರದ್ದು ಕೇಳಿ ಮತ್ತೊಬ್ರಿಗೆ ಹೇಳೋದು, ಇಂಥದನ್ನ ಮಾಡಿ ಪಕ್ಷವನ್ನ ಹಾಳು ಮಾಡಿದ್ರೆ ಹೊರತಾಗಿ ಇವತ್ತು ಬಿಜೆಪಿ ಪಕ್ಷವನ್ನ ಡೆವಲಪ್ಮೆಂಟ್ ಮಾಡೋದಕ್ಕೆ ಇವತ್ತು ಇವರು ಪ್ರಾಮಾಣಿಕವಾಗಿ ಪ್ರಯತ್ನವನ್ನ ಮಾಡಲಿಲ್ಲ. ಅಂತದ್ರಲ್ಲಿ ಈಗ ಬೆಳಗಾವಿಗೆ ಸೀಮಿತವಾಗಿ ನಾವು ವಿಚಾರ ಮಾಡ್ಬೇಕಂದ್ರೆ ಇಡೀ ಕರ್ನಾಟಕವೇ ಐಡೆಂಟಿಫಿಕೇಶನ್ ಆಗ್ತಕ್ಕಂಥ ಪ್ರಭಾಕರ್ ಕೋರೆ ಅವರನ್ನ ಇವರು ವ್ಯವಸ್ಥಿತವಾಗಿ ರಾಜಕಾರಣದಿಂದ ಮುಗಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ರು. ಪ್ರಾಮಾಣಿಕ ಹಾಗೂ ಅಷ್ಟೇ ಒಬ್ಬ ಸೂಕ್ತ ಕೆಪಬಲ್ ಪರ್ಸನ್ ಆಗಿರ್ತಕ್ಕಂಥ ಮಹಾಂತೇಶ್ ಕವಟಗಿಮಠ ಅವರನ್ನ ರಾಜಕೀಯವಾಗಿ ಬೆಳೆಸುವಂತ ಒಂದು ಪ್ರಯತ್ನವನ್ನ ಇವರು ಬಿಜೆಪಿಯಲ್ಲಿ ಮಾಡಲಿಲ್ಲ. ಈ ಎಲ್ಲಾ ಮೈನಸ್ ಪಾಯಿಂಟ್ಗಳನ್ನ ಇಟ್ಕೊಂಡು ನೋಡಿದ್ರೆ ಉತ್ತರ ಕರ್ನಾಟಕದಲ್ಲಿ ಮುಂದೆ ಬರ್ತಕ್ಕಂಥ ದಿನಮಾನಗಳಲ್ಲಿ ರಮೇಶ್ ಕತ್ತಿ ಅಂತವರಿಗೆ ಆಕ್ಟಿವ್ ಅವರಿಗೆ ಮಣೆ ಹಾಕದೇ ಇದ್ರೆ ಅಥವಾ ಮಹಾಂತೇಶ್ ಕವಟಗಿಮಠ ಅಂತ ಸೂಕ್ತ ನಾಯಕರನ್ನ ಗುರುತಿಸಿ ಅವ್ರಿಗೊಂದು ಸೂಕ್ತ ಸ್ಥಾನಮಾನವನ್ನ ಕೊಡದೇ ಇದ್ರೆ ಬಿಜೆಪಿ ಖಂಡಿತವಾಗಿಯೂ ಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಅಡ್ಡಡ್ಡ ಮಲಗೋದಂತೂ ಗ್ಯಾರಂಟಿ. ಈ ವಾಸ್ತವಿಕತೆಯನ್ನ ಅರ್ಥ ಮಾಡಿಕೊಂಡಿರ್ತಕ್ಕಂಥ ಬಿಜೆಪಿಯ ಒಂದೇನೋ ಒಂದು ಥಿಂಕ್ ಟ್ಯಾಂಕ್ ಕಮಿಟಿ ಅಂತ ಇರುತ್ತೆ, ಅಂದ್ರೆ ವಿಚಾರವಾದಿಗಳ ಬಿಜೆಪಿ ಅವರು ಪ್ರತಿಯೊಂದನ್ನ ಸೂಕ್ಷ್ಮವಾಗಿ ಅಬ್ಸರ್ವೇಷನ್ ಮಾಡಿ ಏನ್ ಮಾಡಿದ್ರೆ ಸರಿ ತಪ್ಪು ಅನ್ನೋದನ್ನ ವರಿಷ್ಠರ ಗಮನಕ್ಕೆ ತರುವುದರ ಮೂಲಕವಾಗಿ ಪಕ್ಷವನ್ನ ಪ್ರಾಮಾಣಿಕವಾಗಿ ಕಟ್ಟೋದಕ್ಕೆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದರ ಒಂದು ಮುಖ್ಯ ಭಾಗವಾಗಿ ಇವತ್ತು ರಮೇಶ್ ಕತ್ತಿಯಲ್ಲಿ ಇರ್ತಕ್ಕಂಥ ಸಾಮರ್ಥ್ಯವನ್ನ ಯಾವ ರೀತಿಯಾಗಿ ಪಕ್ಷಕ್ಕೆ ಬಳಸ್ಕೋಬೇಕು ಅನ್ನೋದನ್ನ ಈಗಾಗಲೇ ವರಿಷ್ಠರಿಗೆ ಮನವರಿಕೆಯನ್ನ ಕೂಡ ಮಾಡಿಕೊಟ್ಟಿದ್ದಾರೆ. ಅದರ ಫಲವಾಗಿ ಮುಂದೆ ಬರ್ತಕ್ಕಂಥ ದಿನಮಾನದಲ್ಲಿ ರಮೇಶ್ ಕತ್ತಿ ಅವರು ಖಂಡಿತವಾಗಿ ಒಂದು ಉನ್ನತ ಹುದ್ದೆಗೆ ಹೋಗಿ ಹೋಗ್ತಾರೆ. ಇಂದಿನ ರಾಜಕಾರಣ ಯಾವ ಮಟ್ಟಿಗೆ ಬಂದು ನಿಂತಿದೆ ಅಂದ್ರೆ, ಭಾಷಣದ ರಾಜಕಾರಣ ಯಾವತ್ತು ಮುಗಿದು ಹೋಗ್ಬಿಟ್ಟಿದೆ. ನಾವು ಭಾಷಣ ಮಾಡೋದ್ರಿಂದ ಪಕ್ಷವನ್ನ ಕಟ್ತಾ ಇದ್ದೀವಿ ಅಥವಾ ಭರವಸೆಯನ್ನ ನೀಡೋದ್ರ ಮೂಲಕವಾಗಿ ನಾವು ಸರ್ಕಾರವನ್ನ ತರ್ತೀವಿ ಅಂತಕ್ಕಂಥ ಮನಸ್ಥಿತಿಯಿಂದ ಇವರು ಹೊರಗೆ ಬಂದು ಕಾರ್ಯಕರ್ತರ ಜೊತೆ ಐಡೆಂಟಿಫೈ ಆಗಿರ್ತಕ್ಕಂಥ ನಾಯಕರನ್ನ ಗುರುತಿಸಿ ಮತಗಳನ್ನ ಕ್ರೋಢೀಕರಣ ಮಾಡಿದ್ರೆ ಮಾತ್ರ ಆ ಪಕ್ಷ ಅಧಿಕಾರಕ್ಕೆ ಬರುವುದು ಸಾಧ್ಯ. ಹೀಗಾಗಿ ಈಗಾಗಲೇ ರಮೇಶ್ ಕತ್ತಿ ಅವರಿಗೆ ಇದರ ಮುನ್ಸೂಚನೆ ಸಿಕ್ಕಿದೆ. ಈಗಾಗಲೇ ಬಾಗಲಕೋಟ್, ಬಿಜಾಪುರ್ ಮತ್ತು ಬೆಳಗಾವಿ ಜಿಲ್ಲೆಯ ಹೆಚ್ಚಿನ ಬಿಜೆಪಿ ಕಾರ್ಯಕರ್ತರು ರಮೇಶ್ ಕತ್ತಿ ಅವರಿಗೆ ನಾಯಕತ್ವವನ್ನು ಕೊಟ್ರೆ ಈ ಭಾಗದಲ್ಲಿ ಪಕ್ಷ ಗಟ್ಟಿ ಆಗ್ತದೆ ಅಂತಕ್ಕಂಥ ಸ್ಥಿತಿಯಲ್ಲಿ ಕೂಡ ಇವತ್ತಿನ ಕಾರ್ಯಕರ್ತರು ಇದ್ದಾರೆ. ಹೀಗಾಗಿ ಮುಂದೆ ಬರ್ತಕ್ಕಂಥ ಎಲ್ಲಾ ರೀತಿಯ ಒಂದು ರಾಜಕಾರಣವನ್ನ ನಾವು ವಿಶ್ಲೇಷಣೆ ಮಾಡಿದಾಗ ಬಿಜೆಪಿ ಅವರು ರಮೇಶ್ ಕತ್ತಿ ಅವರಿಗೆ ಒಂದು ರತ್ನ ಕಂಬಳಿ ಸ್ವಾಗತವನ್ನು ಹಾಕೋದಕ್ಕೆ ರೆಡಿಯಾಗಿದ್ದಾರೆ. ಅದಕ್ಕೆ ತಕ್ಕಂತ ಪೂರಕ ವ್ಯವಸ್ಥೆಯನ್ನು ಕೂಡ ರಮೇಶ್ ಕತ್ತಿ ಅವರು ಮಾಡಿಕೊಳ್ತಾ ಇದ್ದಾರೆ ಅಂತಕ್ಕಂಥದ್ದು ಕೂಡ ಕಂಡು ಬರ್ತಾ ಇದೆ. ಒಟ್ಟಿನಲ್ಲಿ ನೀವು ಇದನ್ನೆಲ್ಲ ಅವಲೋಕನ ಮಾಡಿದಾಗ ಏನು ರಮೇಶ್ ಕತ್ತಿ ಅವರೊಂದಿಗೆ ಅಥವಾ ಕತ್ತಿ ಕುಟುಂಬದೊಂದಿಗೆ ಏನು ಗುರುತಿಸಿಕೊಂಡಿದ್ರು ಆ ಅಷ್ಟೂ ಜನ ಆ ಇವತ್ತು ಕಾರ್ಯಕರ್ತರು ಬಹಳ ಖುಷಿಯ ಮೂಡದಲ್ಲಿದ್ದಾರೆ. ಯಾಕಂದ್ರೆ ತಮ್ಮ ನಾಯಕನಿಗೆ ಒಂದು ಉನ್ನತ ಸ್ಥಾನಮಾನ ಸಿಕ್ಕರೆ ಮುಂದೆ ಕೂಡ ನಮಗೂ ಅನುಕೂಲ ಆಗುತ್ತೆ, ಪಕ್ಷಕ್ಕೂ ಅನುಕೂಲ ಆಗುತ್ತೆ ಅನ್ನತಕ್ಕಂಥ ಮನಸ್ಥಿತಿಯನ್ನ ಕಾರ್ಯಕರ್ತರು ಹೊಂದಿದ್ದಾರೆ. ಕಾದ್ ನೋಡೋಣ ರಮೇಶ್ ಕತ್ತಿ ಅವರು ಪಕ್ಷದಲ್ಲಿ ಯಾವ ರೀತಿಯಾದಂಥ ಒಂದು ಸ್ಥಾನಮಾನವನ್ನ ಪಡೆಯುವುದರ ಮೂಲಕವಾಗಿ ಮತ್ತೊಮ್ಮೆ ಉತ್ತರ ಕರ್ನಾಟಕದ ಒಬ್ಬ ಮುಂಚೂಣಿ ನಾಯಕರಾಗಿ ಹೇಗೆ ಹೊರಹೊಮ್ಮುತ್ತಾರೆ ಅನ್ನೋದನ್ನ ನಾವು ನೋಡೋಣ ಅಂತ ಹೇಳ್ತಾ, ಈಗ ರಮೇಶ್ ಕತ್ತಿ ಅಭಿಮಾನಿಗಳಿಗೆ ಒಂದು ನನ್ನ ಕಿವಿ ಮಾತು ಅಥವಾ ಒಂದು ವಿನಂತಿ. ನೀವು ಬಹಳ ಸರಿ ನಾವು ಬೇರೆ ವಿಡಿಯೋ ಮಾಡಿದಾಗ ಎಲ್ಲ ನೀವು ಕತ್ತಿ ಅವ್ರ ಬಗ್ಗೆ ಯಾವತ್ತೂ ಹೇಳೋದಿಲ್ಲ ರೀ ಅಥವಾ ಜಾರಕಿಹೊಳಿ ಪರ ಹೋಗ್ತೀರಿ ಅಂತಕ್ಕಂಥ ಆರೋಪಗಳನ್ನ ನೀವೇನ್ ನಮ್ಮ ಮೇಲೆ ಮಾಡ್ತಾ ಇದ್ರಿ, ನನಗೆ ಯಾರ ಪರ ವಿರೋಧ ಇಲ್ಲ ಅಂತ ಮುಂಚೆನೂ ಹೇಳ್ತೀನಿ, ಈಗೂ ಕೂಡ ಹೇಳ್ತಾ ಇದ್ದೀನಿ. ಈಗ ನೀವು ಎಷ್ಟು ಪ್ರಾಮಾಣಿಕರಿದ್ದೀರಿ ರಮೇಶ್ ಕತ್ತಿ ಅವ್ರ ಬಗ್ಗೆ ಅಥವಾ ನಿಷ್ಠಾವಂತರಾಗಿದ್ದೀರಿ ಅನ್ನೋದು ನಾವು ಒಂದ್ ರೀತಿ ಪರೀಕ್ಷೆ ಮಾಡ್ತಾ ಇದ್ದೀವಿ. ಹಾಗಂತ ದಯವಿಟ್ಟು ತಾವು ತಪ್ಪು ತಿಳ್ಕೊಕ್ ಹೋಗ್ಬೇಡಿ. ನಾನು ಏನ್ ನಿಮ್ಮ ಹತ್ರ ಒಂದು ವಿನಂತಿ ಬೇಡಿಕೆ ಅಂತಂದ್ರೆ, ನಿಜವಾದ ರಮೇಶ್ ಕತ್ತಿ ಅಥವಾ ಕತ್ತಿ ಕುಟುಂಬದ ಅಭಿಮಾನಿಗಳಾಗಿದ್ರೆ ಈ ವಿಡಿಯೋನ ನೋಡಿ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಷ್ಠಾವಂತ ರಮೇಶ್ ಕತ್ತಿ ಅಭಿಮಾನಿಗಳು ಎಷ್ಟು ಜನ ಇದ್ದಾರೆ ಅನ್ನೋದು ನಮಗೂ ಕೂಡ ಒಂದು ಕ್ಯಾಲ್ಕುಲೇಷನ್ ಬರೋದಕ್ಕೆ ಅನುಕೂಲ ಆಗುತ್ತೆ. ಯಾಕಂದ್ರೆ ನಿನ್ನೆ ನಾವು ಮಾಡಿದಂತ ವಿಡಿಯೋ ಕೇವಲ ಎಂಟು ತಾಸುಗಳಲ್ಲಿ ಸುಮಾರು ಹತ್ತುವರೆ ಸಾವಿರ ಜನ ವೀಕ್ಷಕರನ್ನ ಮಾಡಿದ್ರೆ, ಆದ್ರೆ ನಮ್ಗೆ ಸಬ್ಸ್ಕ್ರೈಬ್ ಆಗಿರೋದು ನಲವತ್ತೆಂಟು ಪ್ಲಸ್ ಆಗಿದೆ. ಹೀಗಾಗಿ ರಮೇಶ್ ಕತ್ತಿ ನಿಜವಾದ ಅಭಿಮಾನಿಗಳು ಈ ಒಂದು ವಿಡಿಯೋವನ್ನ ನೋಡಿ ನಮ್ಮ ಪರ್ಫೆಕ್ಟ್ ನ್ಯೂಸ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.